ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನು ದಾವಣಗೆರೆ ವಿಶ್ವವಿದ್ಯಾಲಯ ಸಂಬಂಧಪಟ್ಟಂತಹ ಒಂದು ಭರತೇಶ ವೈಭವ ಅಂತ ಒಂದು ಪದ್ಯ ಇಟ್ಟಿದ್ದಾರೆ. ಆ ಪದ್ಯದ ಸಾರಾಂಶವನ್ನು ತಿಳಿಸ್ತಾ ಇದ್ದೀನಿ. ಇದು B com B B A ಪಠ್ಯಕ್ರಮದಲ್ಲಿ ಇಟ್ಟಿರೋದು ನಾಲ್ಕನೇ ಸೆಮ್ಮಲ್ಲಿ. ಫಸ್ಟಿಗೆ ನಾನು ಈ ಒಂದು ಪದ್ಯದ ಸಾರಾಂಶ ಭಾವಾರ್ಥವನ್ನು ಪೂರ್ತಿ ತಿಳಿಸ್ತಾ ಹೋಗ್ತೀನಿ ಈ ಒಂದು ವಿಡಿಯೋದಲ್ಲಿ. ಫಸ್ಟಿಗೆ ಭರತೇಶ ವೈಭವ, ಇದು ಒಂದು ಸಮುದ್ರದ ವರ್ಣನೆಯ ಆಯ್ದ ಪದ್ಯಗಳು. ಇದು ಭರತೇಶ ವೈಭವ ಅನ್ನೋದು ತುಂಬ ಭಾಳ ದೊಡ್ಡ ಪದ್ಯ ಇದೆ. ಆದರೆ ಇದರಲ್ಲಿ ಸ್ವಲ್ಪ ಕೆಲವಿಷ್ಟು ಪದ್ಯಗಳು ಸಮುದ್ರದಕ್ಕೆ ಸಂಬಂಧಪಟ್ಟಿರುವಂಥ ವಿಚಾರಗಳಿರೋದ್ರಿಂದ ರತ್ನಾಕರ ವರ್ಣಿಯವರು ಬರೆದಿರೋದು ಇದು ಸಮುದ್ರಗಳ ವರ್ಣನೆಯ ಆಯ್ದ ಪದ್ಯಗಳು ಇಲ್ಲಿ ತಿಳಿಸ್ತಾ ಹೋಗ್ತಿದ್ದೀನಿ. ಪ್ರಸ್ತುತ ಪಾಠವನ್ನು ರತ್ನಾಕರ ವರ್ಣಿಯು ಭರತೇಶ ವೈಭವದಲ್ಲಿ ಬರುವ ಪೂರ್ವ ಸಾಗರ ದರ್ಶನ ಸಂಧಿಯಿಂದ ಆಯ್ದುಕೊಳ್ಳಲಾಗಿದೆ. ಈ ಒಂದು ಪಾಠವನ್ನು ರತ್ನಾಕರ ವರ್ಣಿಯವರು ಯಾವ ಕೃತಿಯಿಂದ ಆಯ್ದ ಆಯ್ಕೆ ಮಾಡಿದ್ದಾರೆ ಅಂತ ಅಂದರೆ ಪೂರ್ವ ಸಾಗರ ದರ್ಶನ ಸಂಧಿ ಎಂಬ ಕೃತಿಯಿಂದ ಆಯ್ಕೆ ಮಾಡಿದ್ದಾರೆ. ಈ ಒಂದು ಭರತೇಶ ವೈಭವದಲ್ಲಿ ಬರುವುದು ಭೋಗವಿಜಯ, ದಿಗ್ವಿಜಯ, ಯೋಗ ವಿಜಯ, ಅಕೃತಿ ವಿ ಅಕೃತಿ ವಿಜಯ, ಮೋಕ್ಷ ವಿಜಯ ಎಂಬುದ ಐದು ಭಾಗಗಳಿವೆ. ಸುಮಾರು ಒಂಬತ್ತು ಸಾವಿರಕ್ಕೂ ಹೆಚ್ಚು ಪದ್ಯಗಳು. ಈ ಒಂದು ಭರತೇಶ ವೈಭವದಲ್ಲಿ ಬರುವುದು ಸಾವಿರ ಒಂಬತ್ತು ಸಾವಿರಕ್ಕೂ ಹೆಚ್ಚು ಪದ್ಯಗಳಿದ್ದಾವೆ. ಆದರೆ ಇಲ್ಲಿ ಕೆಲವು ಪದ್ಯಗಳು ಮಾತ್ರ ಸಮುದ್ರದ ವರ್ಣನೆ ಸಂಬಂಧಪಟ್ಟಂಥ ಪದ್ಯಗಳನ್ನು ಮಾತ್ರ ಇಲ್ಲಿ ಒಂದು ಪಠ್ಯಕ್ರಮದಲ್ಲಿ ಇಟ್ಟಿರೋದು. ಭರತನು ಪ್ರಥಮ ಚಕ್ರವರ್ತಿ, ಈತನ ರಾಜಧಾನಿ ಅಯೋಧ್ಯ, ಬಹುದೊಡ್ಡ ಸಾಮ್ರಾಜ್ಯ ಇದು. ಈತನ ಇವನ ಪ್ರಥಮ ಚಕ್ರವರ್ತಿಯಾಗಿರ್ತಾನೆ. ಯಾವುದಕ್ಕೆ? ರಾಜಧಾನಿ ಅಯೋಧ್ಯೆಗೆ. ಬಹುದೊಡ್ಡ ಸಾಮ್ರಾಜ್ಯ. ಒಂದು ದಿವಸ ಏನಾಗುತ್ತಪ್ಪ ಅಂತಂದರೆ ಅಯೋಧ್ಯೆ ನಗರದಲ್ಲಿ ಚಕ್ರರತ್ನ ಉದಯಿಸುತ್ತೆ. ಚಕ್ರರತ್ನ ಉದಯಿಸೋದ್ರಿಂದ ಭರತನು ದಿಗ್ವಿಜಯಕ್ಕೆ ಹೊರಡುತ್ತಾನೆ. ದಿಗ್ವಿಜಯ ಅಂತಂದರೆ ಒಂದು ಹಾ ಯಾತ್ರೆಯನ್ನು ಕೈಗೊಳ್ತಾನೆ. ಈ ಒಂದು ಯಾತ್ರೆ ಸಾವು ನೋವು ರಕ್ತಪಾತ ಸಂಭವಿಸದಂತೆ ಮುನ್ನಡೆಯುತ್ತೆ. ಯಾವುದೇ ಥರದಂತಹ ಸಾವಾಗಿರ್ಬೋದು, ಯಾವುದೇ ಥರದಂತಹ ನೋವಾಗಿರ್ಬೋದು, ಯಾವುದೇ ಥರದಂಥ ಗಲಾಟೆಗಳಾಗಿರ್ಬೋದು, ರಕ್ತಪಾತ ಆಗಿರ್ಬೋದು, ಯಾವುದೇ ಒಂದು ಈ ಗಲಭೆಗಳನ್ನು ಏರದೇ ಇರಂಗೆ ಈ ಒಂದು ಯಾತ್ರೆ ಯಾತ್ರೆ ನಡ್ ನಡ್ಕೊಳ್ತಾ ಹೋಗುತ್ತೆ. ಇದು ಬಹು ವಿಜೃಂಭಣೆಯಿಂದ ಜರುಗುತ್ತೆ. ಇದು ಬಹು ವಿಜೃಂಭಣೆಯಿಂದ ಈ ಒಂದು ಯಾತ್ರೆ ಪ್ರಾರಂಭ ಆಗುತ್ತದೆ. ಭರತನು ತನ್ನ ಅದ್ಧೂರಿ ಸೈನ್ಯದೊಂದಿಗೆ ಚಿಕ್ಕ ಚಿಕ್ಕ ಪ್ರಯಾಣಗಳೊಂದಿಗೆ ಅಲ್ಲಲ್ಲಿ ಬೀಡು ಬಿಡುತ್ತಾ, ಹೆಂಗಪ್ಪ ಅಂತಂದರೆ ಈಗ ಪ್ರಯಾಣ ಯಾತ್ರೆ ಸ್ಟಾರ್ಟ್ ಮಾಡಿದಾನೆ ಅಂತಂದರೆ ಎಲ್ಲರೂ ಒಂದೇ ದಿನ ಹೋಗ್ತಾನೆ ಇರೋಕ್ಕಾಗಲ್ಲ. ಸ್ವಲ್ಪ ದಿವಸ ರೆಸ್ಟ್ ಮಾಡ್ತಾನೆ. ಎಲ್ಲಿ ನೆರಳಿರುತ್ತೋ ಸಾಯಂಕಾಲ ಸಂಜೆ ಸಮಯದಲ್ಲಿ ರೆಸ್ಟ್ ಮಾಡ್ತಾನೆ. ಹಂಗೆ ಅವರ ಸೈನಿಕರೊಂದಿಗೆ ಸೈನ್ಯದೊಂದಿಗೆ ಸೈನಿಕರೊಂದಿಗೆ ಅವರ ಮಡದಿಯರೊಂದಿಗೆ ಚಿಕ್ಕ ಚಿಕ್ಕ ಪ್ರಯಾಣಗಳೊಂದಿಗೆ ಅಲ್ಲಲ್ಲಿ ಯಾವ ಸಣ್ಣ ಪುಟ್ಟ ಊರುಗಳು ಬರ್ತಾವೋ ಅಲ್ಲೆಲ್ಲ ಅಲ್ಲಿ ಪ್ರಯಾಣ ಅಲ್ಲಿ ನಿಲ್ಲಿಸಿ ವಿಶ್ರಾಂತಿ ಪಡೆದು ಊಟ ಗೀಟ ಎಲ್ಲ ಮಾಡಿ ನೆಕ್ಸ್ಟ್ ಮತ್ತೆ ಮುಂದೆ ಬೇಂಗೆ ಪ್ರಯಾಣನ ಮುಂದೆ ಸಾಗಿಸ್ತಾ ಹೋಗ್ತಾ ಇರ್ತಾನೆ. ಒಂದು ಎರಡು ಇಲ್ಲವೇ ಮೂರು ದಿನಗಳವರೆಗೂ ಒಂದು ಎರಡು ಅಥವಾ ದಿನ ಉಳ್ಕೊಳ್ತಾನೆ. ನೆಕ್ಸ್ಟ್ ಆಮೇಲೆ ಮತ್ತೆ ಮುಂದೆ ಸಾಗ್ತಾನೆ. ಇದೇ ರೀತಿ ಸಾಗುವ ಒಂದು ವೇಳೆಯಲ್ಲಿ ಸಮುದ್ರದ ಮಧ್ಯೆ ದ್ವೀಪವಾಸಿಯಾದ ಮಗಧನೆಂಬ ರಾಜನಿಂದ ಕಪ್ಪವನ್ನು ಪಡೆದು ದಕ್ಷಿಣದ ಸಮುದ್ರದವರೆಗೂ ರಾಜ್ಯವನ್ನು ವಶಪಡಿಸಿಕೊಂಡಿರುತ್ತಾನೆ. ಏನಪ್ಪಾ ಅಂತಂದ್ರೆ ಭರತ ಚಕ್ರವರ್ತಿ ರಾಜ. ಈಗ ಇನ್ನೊಂದು ರಾಜನಿಂದ ಅವನು ಸೋಲ್ಸಿರ್ಬೋದು, ಯುದ್ಧದಲ್ಲಿ ಸೋಲ್ಸಿರ್ಬೋದು, ಆ ಥರ ಯಾವುದೇ ಒಂದು ಪರಿಸ್ಥಿತಿ ಸನ್ನಿವೇಶ ಬಂದಿರ್ಬೋದು. ಆಗ ದೀಪವಾಸಿಯಾದ ಮಗಧನೆಂಬ ರಾಜನಿಂದ, ಮಗಧನೆಂಬ ಅಂತ ಬೇರೆ ರಾಜ್ಯ ರಾಜನಿಂದ ಕಪ್ಪವನ್ನು ಪಡೆದಿರ್ತಾನೆ. ಕಪ್ಪ ಅಂತಂದ್ರೆ ಈ ಕಪ್ಪ ಅಂತಂದ್ರೆ ರಾಜ್ಯವನ್ನು ಸ್ವಲ್ಪ ರಾಜ್ಯವನ್ನು ಇಸ್ಕೊಂಡಿರ್ತಾನೆ. ಅಕಸ್ಮಾತ್ ಮಗಧ ಸೋತಿರ್ಬೋದು ಭರತನಿಂದ, ಭರತನಲ್ಲಿ ಆ ಥರ ಕಪ್ಪವನ್ನು ಪಡೆದಾಗ ದಕ್ಷಿಣದ ಸಮುದ್ರದವರೆಗೂ ದಕ್ಷಿಣದ ಸಮುದ್ರದವರೆಗೂ ತನ್ನ ರಾಜ್ಯವನ್ನು ವಶಪಡಿಸಿಕೊಂಡಿರ್ತಾನೆ. ಯಾರು? ಭರತ. ತನ್ನ ರಾಜ್ಯವನ್ನು ವಶಪಡಿಸಿಕೊಂಡಿರ್ತಾನಲ್ಲ, ಅಲ್ಲಿ ತನಕ ಅವನು ಯಾವುದೋ ಅವನ ಸೈನ್ಯದೊಂದಿಗೆ ಯಾತ್ರೆಯನ್ನು ನಡೆಸ್ತಾ ಹೋಗ್ತಾ ಇರ್ತಾನೆ. ಆಗ ಒಂದು ಗಮ ಎಲ್ಲರೂ ಗಮನ ಬರುತ್ತೆ. ಏನಪ್ಪಾ ಅಂತಂದ್ರೆ ಇಲ್ಲಿ ಸಮುದ್ರ ಇದೆಯಲ್ಲ, ಸಮುದ್ರದ ವರ್ಣನೆ ನೋಡೋಣ ಅಂತ ಅನ್ಕೊಂತಾನೆ, ಸಮುದ್ರದ ಸೌಂದರ್ಯವನ್ನು ನೋಡೋಣ ಅಂತ ಅಂದ್ರು ಸಮುದ್ರ ಕಡೆ ಎಲ್ಲರೂ ಸಾಕ್ತಾರೆ. ಭರತ ಮತ್ತು ಭರತನ ಸೈನ್ಯ ಸಮುದ್ರ ಜೊತೆಗೆ ಹೋಗ್ತಾ ಇರುತ್ತೆ. ಆಮೇಲೆ ಇಲ್ಲಿ ನೋಡ್ಬೋದು, ಎಲ್ಲರೂ ಅತ್ತ ಕಡೆ ಸಾಗುತ್ತಾರೆ. ಪ್ರಾಚೀನ ಕನ್ನಡ ಕಾವ್ಯಗಳಲ್ಲಿ ಹನ್ನೊಂದು ಎಂಟು ಹದಿನೆಂಟನೆಯ ವರ್ಣನೆ ಸಮುದ್ರದ ವರ್ಣನೆಯು ಒಂದು. ಪ್ರಾಚೀನ ಕನ್ನಡ ಕಾವ್ಯಗಳಲ್ಲಿ ಹದಿನೆಂಟನೆಯ ವರ್ಣನೆಯಲ್ಲಿ ಸಮುದ್ರದ ವರ್ಣನೆಯು ಒಂದಾಗಿದೆ. ಮತ್ತು ಸಮುದ್ರ ಬಹು ವಿಸ್ತಾರವಾದದ್ದು, ಕಣ್ಣಿನ ದೃಷ್ಟಿಯ ಆಚೆಗೂ ಅದರ ಹರಿವು ಅನೇಕ ನಿಗೂಢತೆಯನ್ನು ತನ್ನೊಳಗೆ ಅಡಗಿಸಿಕೊಂಡಿರುತ್ತದೆ. ಸಂತೋಷ, ನೆಮ್ಮದಿ, ಶಾಂತಿ, ದುಃಖ, ಭೀಕರತೆ, ಭಯಾನಕತೆ ಎಲ್ಲವೂ ಅದರೊಳಗಿತ್ತು. ಹೌದು, ಅದರೊಳಗೆ ಅಡಗಿತ್ತು. ಏನಪ್ಪಾ ಅಂತಂದ್ರೆ ಸಮುದ್ರ ನೋಡೋದಕ್ಕೆ ಸಣ್ಣದಾಗಿರುವಂತಹ ಅಲ್ಲ, ಫುಲ್ಲು ನಮ್ಮ ಕಣ್ಣಿಗೆ ಕಾಣದೇ ಇರುವಷ್ಟು ವಿಸ್ತಾರವಾಗಿ ದೊಡ್ಡದಾಗಿ ಇರುತ್ತೆ ಸಮುದ್ರ. ಅದರೊಳಗೆ ಸುಮ್ಮನೆ ನಾವು ಮೇಲಿಂದ ನೋಡೋಕರ ಬರೀ ನೀರಷ್ಟೇ ಅಂತ ಕಾಣಿಸುತ್ತೆ. ಅದರ ಒಳಗಡೆ ಸಾವಿರಾರು ನಿಗೂಢತೆಗಳು, ಏನೇನೋ ನಿಗಡತೆ ನಿಗೂಢತೆಗಳಿರುತ್ತೆ, ಒಳಗೊಂಡಿರುತ್ತದೆ. ಸಂತೋಷ ಇರ್ಬೋದು, ನೆಮ್ಮದಿ ಇರ್ಬೋದು, ಶಾಂತಿನೂ ಕೂಡ ಇರ್ಬೋದು, ದುಃಖ, ಭೀಕರತೆ, ಭಯಾನಕತೆ ಎಲ್ಲವೂ ಅದರೊಳಗೆ ಅಡಗಿತ್ತು. ಸಮುದ್ರವನ್ನು ಕಡಲು, ಸಾಗರ, ಹಬ್ದಿ ಎಂದೆಲ್ಲ ಕರೀತಾರೆ. ಈ ಥರ ಸಮುದ್ರವನ್ನು ಕಡಲು, ಸಾಗರ, ಹಬ್ದಿ ಅಂತ ಈ ಥರ ಎಲ್ಲ ನಾನಾ ನಾಮಗಳಲ್ಲಿ ಕರಿತಾ ಹೋಗ್ತಾರೆ. ಕಡಲು ಮುಖ್ಯವಾಗಿ ಅಲೆಗಳೇಳುವ ಸ್ಥಳ. ಹೌದು, ಕಡಲು ಅನ್ನೋದು ಅಲೆಗಳು, ಜೋರಾಗಿ ಅಲೆಗಳು ಏಳುವಂತಹ ಸ್ಥಳ ನಮ್ಮ ಸಮುದ್ರಗಳು. ಬೆಟ್ಟದಂತೆ ಏಳುತ್ತವೆ, ಸಣ್ಣದಾಗಿ ಏಳಲ್ಲ. ಕಡಲು ಅಲೆಗಳು ಎಷ್ಟು ಜೋರಾಗಿ ಎದೇಳ್ತಾವಪ್ಪ ಅಂದ್ರೆ ನಮ್ಮನ್ನು ಮುಚ್ಕೊಂಡೇ ಹೋಗ್ತವೇನೋ, ನಮ್ಮನ್ನೆಲ್ಲ ಮುಳುಗಿಸ್ಕೊಂಡೇ ಬಿಡ್ತವೇನೋ, ಆ ಥರ ಅಲೆಗಳು ಏಳ್ತವೆ. ಪ್ರಸ್ತುತ ದಿಗ್ ರಾಜ ದಿಗ್ವಿಜ ಪ್ರಸ್ತುತ ರಾಜ ಭರತ ತನ್ನ ದಿಗ್ವಿಜಯ ಪ್ರಯಾಣ ಕಾಲದಲ್ಲಿ ಒಂದು ತಾಣದಲ್ಲಿ ಸಮುದ್ರವಿರುವುದು ಗಮನಕ್ಕೆ ಬಂದು ಅದನ್ನು ನೋಡೋಣವೆಂಬ ರಾಣಿಯರಿಗೆ ಕಡಲನ್ನು ತೋರಿಸೋಣ ಎಂದು ಕರೆದೊಯ್ಯುತ್ತಾನೆ. ಹೌದು, ಎಲ್ಲರೀಗ ಹೋಗಿರ್ತಾರಲ್ಲ ಕಡಲನ್ನು ನೋಡ್ಕೊಳ ನೋಡೋಣ ಅಂತ ಭರತ ಮತ್ತು ಭರತನ ಸೈನ್ಯದವರು ಮತ್ತು ಮಡದಿಯರು. ಅವನ ಮಡದಿಯರಂತಂದ್ರೆ ರಾ ರಾಜ ಅನ್ನೋಷ್ಟಕ್ಕೆ ಒಂದು ಒಬ್ಬರೇ ಹೆಂಡ್ತಿ ಇರಲ್ಲ, ಸಾವಿರಾರು ಜನ ಹೆಂಡ್ತಿಯರು ಇರ್ತಾರೆ. ಹಂಗೆ ಮಡದಿಯರು, ಮಡದಿಯರಂದ್ರೆ ಹೆಂಡ್ತಿಯರು.
ರಾಣಿಯರನ್ನು ಕಡಲು ತೋರಿಸೋಣ ಕರ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾನೆ. ಆದರೆ ಅವ್ರಿಗೆ ಕಡಲನ್ನು ತೋರಿಸೋಕೆ ಯಾವಾಗೂ ಕರ್ಕೊಂಡು ಹೋದ್ರೂ ಅವ್ರು ಏನಪ್ಪ ಅಂತಂದರೆ ಸುಖನಿದ್ದೆಗೆ ಸುಖನಿದ್ದೆ ಮಾಡಿ ಸರಸ ಸರಸ ವಿನೋಪದಲ್ಲಿ ಮಾತನಾಡಿದನು. ರಾಜ ಎಲ್ಲರನ್ನೂ ಉಪ್ಪರಿಗೆಯ ಮೇಲೆ, ಮೀನ್ಸ್ ಮನೆಯ ಮೇಲೆ, ಮನೆಯ ಮೇಲೆ ಅಂತಂದರೆ ಅಟ್ಟ ಇರುತ್ತೆ ಅಂತಾರೆ, ಹಳ್ಳಿ ಭಾಷೆಯಲ್ಲಿ ಅಟ್ಟ ಅಂತ ಕರೀತಾರೆ. ಅದೇ ರೀತಿ ಮನೆಯಲ್ಲಿ ಮನೆಯ ಮೇಲ್ಗಡೆ ಅಟ್ಟ ಇರುತ್ತಲ್ಲ, ಅದ್ರ ಮೇಲೆ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾನೆ ತನ್ನ ರಾಣಿಯರನ್ನು ಅಷ್ಟೂ. ರಾಣಿಯರು ಸ್ನಾನ ಮಾಡಿ ಸ್ನಾನಾದಿ ಮಾಡಿ ವಸ್ತ್ರಗಳನ್ನು ಧರಿಸಿ ಆಭರಣ ತೊಟ್ಟು ಜೀನ ದೇವಾಲಯಕ್ಕೆ ಮೀನ್ಸ್ ದೇವರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ, ಆಮೇಲೆ ದಿವ್ಯಾನ್ನವನ್ನು ಸೇವಿಸಿ ಪ್ರಸಾದವನ್ನು ಸೇವಿಸಿ ಹರುಷದಿಂದ ಪುಳುಕ ಪರಿಮಳ ಪುಸುಕದಿಂದ ಆಯಾಸ ಕಳೆದು ಭರತನ ಮಡದಿಯರು ಬಳಿಕ ಮೂರನೇ ಜಾವ ಅಥವಾ ಸಂಜೆಯ ಅವಿನೇಶ ರಾಜ್ ರಾಜನ ಮಡದಿಯರ ಜೊತೆಗೂಡಿ ಮಾತನಾಡಿತು. ಏನಪ್ಪ ಅಂತಂದರೆ ರಾಣಿಯರು ಅವರ ತಮ್ಮ ದಿನನಿತ್ಯದ ಕಾಯಕವನ್ನು ಮುಗಿಸಿ, ದಿನನಿತ್ಯದ ಕಾಯಕ ಅಂತ ಅಂದರೆ ಸ್ನಾನ ಮಾಡೋದಾಗಿರ್ಬೋದು, ಪೂಜೆ ಮಾಡೋದಾಗಿರ್ಬೋದು, ಆಭರಣಗಳನ್ನ ಸು ತೊಟ್ಟು ಆಮೇಲೆ ದೇವಾಲಯಕ್ಕೆ ಹೋಗಿ ಸ್ನಾನ ಮಾಡಿ ಪೂಜೆ ಮಾಡಿ ನೆಕ್ಸ್ಟು ಅವರು ಪ್ರಸಾದವನ್ನು ಸೇವಿಸಿ ಹರುಷದಿಂದ ಎಲ್ಲರೂ ಆಯಾಸ ಕಳೆಯಲು ಭರತನ ಮಡದಿಯರು ಎಲ್ಲಿಗೆ ಮೂರನೆಯ ಜಾವ ಅಥವಾ ಸಂಜೆಯ ಅವಿನೇಶ ರಾಜನ ಮಡದಿಯರ ಜೊತೆಗೆ ಮಾತನಾಡುತ್ತಾ ಮಹಡಿ ಮೇಲೆ ಎಲ್ಲರೂ ಹೋಗ್ತಾರೆ. ಈಗ ರಾಜ ಭರತ ಹೇಳಿರ್ತಾನಲ್ಲ, ಬನ್ನಿ ಮಾಡಿ ಮೇಲೆ ಎಲ್ಲರಿಗೂ ನಿಮಗೆ ಸಮುದ್ರವನ್ನು ತೋರಿಸ್ತೀನಿ, ಸಮುದ್ರದ ವರ್ಣನೆಯನ್ನು ಮಾಡ್ತೀನಿ ಅಂತ ಹೇಳಿರ್ತಾನಲ್ಲ, ಅದಕ್ಕೆ ಎಲ್ಲರೂ ಅಟ್ಟದ ಮೇಲೆ, ಮನೆಯ ಅಟ್ಟದ ಮೇಲೆ ಕರ್ಕೊಂಡು ಹೋಗ್ತಾನೆ. ಆವಾಗ ಭರತ ತನ್ನ ರಾಣಿಯರಿಗೆ ಸಮುದ್ರದ ವರ್ಣನೆಯನ್ನು ತೋರಿಸ್ತಾನೆ, ಹೇಳ್ತಾನೆ ಈ ಥರ ಇದೆ ಆ ಥರ ಇದೆ ಅಂತ ಹೇಳೋ ಟೈಮ್ನಲ್ಲಿ ರಾಣಿಯರು ಯಾವತ್ತೂ ನೋಡದೇ ಇರುವಂತಹ ವರ್ಣನೆ ಅಲ್ಲ ಅದು, ಯಾವತ್ತೂ ಸಮುದ್ರವನ್ನು ನೋಡೇ ಇಲ್ಲ. ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಆಶ್ಚರ್ಯಪಟ್ಟು ಹೇಗಾಗ್ತಾರಪ್ಪ ಅಂದರೆ ಮೂಗಿನ ಮೇಲೆ ಬೆರಳಿಡ್ತಾರೆ. ಅದೊಂದು ಸೋಜಿಗದ ವಿಷಯನೇ ಕೂಡ ಆಗಿರ್ತದೆ. ಯಾಕಂದರೆ ಯಾವತ್ತೂ ರಾಣಿಯರನ್ನು ನೋಡೇ ಇರಲ್ಲ ಅಂತಹ ಸಮುದ್ರದ ವರ್ಣನೆಯನ್ನು. ಆಮೇಲೆ ಅಷ್ಟು ಜೋರಾಗಿ ಅಲೆಗಳು ಬಂದು ಹೊರ ಅಲೆಗಳು ಬಂದು ದಡಕ್ಕೆ ಬಿಡೋದಾಗಿರ್ಬೋದು, ಅದನ್ನೆಲ್ಲ ನೋಡಿ ಅವ್ರಿಗೆಲ್ಲ ಆಶ್ಚರ್ಯ, ಅಯ್ಯೋ ಇದೇನಿದು ಈ ಥರ ಎಷ್ಟು ಪ್ರಕೃತಿ ಎಷ್ಟು ವಿಸ್ಮಯ ಅಲ್ಲ ಅನ್ನೋ ಒಂದು ಮಾತು ಕೂಡ ಆಡ್ತಾ ಇರ್ತಾರೆ. ಹೀಗೆ ಅಲ್ಲಿ ಬೆಟ್ಟಗಳು, ಬೆಟ್ಟದಂತೆ ಬಂದು ಅಪ್ಪಳಿಸುವಂತಹ ತೊರೆಗಳು ನೋಡಿದರೆ ಅವರಿಗೆಲ್ಲ ಆಶ್ಚರ್ಯ ಪಟ್ಬಿಡ್ತಾರೆ. ಯಾವಾಗೂ ನೋಡಿರೋರಲ್ಲ, ಯಾಕಂದರೆ ಅರಮನೆ ಬಿಟ್ಟು ರಾಣಿಯರು ಎಲ್ಲಿಗೂ ಹೊರಗೆ ಬರಲ್ಲ. ಅಂಥದ್ದು ಈ ಸಲ ದಿಗ್ವಿಜ ದಿಗ್ವಿಜಯ ಯಾತ್ರೆ ಬಂದಾಗ ಸಮುದ್ರವನ್ನು ನೋಡಿ ಎಷ್ಟು ಖುಷಿ ಪಡ್ತಾರೆ, ಆನಂದದಿಂದ ಅವರವರೇ ಮಾತಾಡ್ಕೊಂತ ಅವರವರೇ ಹೊಗಳ್ಕೆಂತ ನಕ್ಕಂತ ತುಂಬ ಚೆನ್ನಾಗಿ ಆ ಒಂದು ಸಮುದ್ರದ ವರ್ಣನೆಯನ್ನು ವೀಕ್ಷಣೆ ಮಾಡ್ತಾ ಇರ್ತಾರೆ. ಎಲ್ಲಿ ಇದೆಲ್ಲದನ್ನು ಕುತ್ಕೊಂಡು ಅಟ್ಟದ ಮೇಲೆ ನೋಡ್ತಿರ್ತಾರೆ. ಮನೆಯ ಅಟ್ಟ ಇರುತ್ತಲ್ಲ ಉಪ್ಪರಿಗೆ, ಅಲ್ಲಿ ಕುತ್ಕೊಂಡು ನೋಡ್ತಿರ್ತಾರೆ ಎಲ್ಲ ಸಮುದ್ರದ ವರ್ಣನೆಯ ಪೂರ್ತಿ. ಆಮೇಲೆ ಅಲ್ಲಿ ತೇಲುವ ದೊಡ್ಡ ದೊಡ್ಡ ದೋಣಿಗಳಾಗಿರ್ಬೋದು, ಹಡಗುಗಳಾಗಿರ್ಬೋದು, ಅವನ್ನ ಕೊಂಡು ಸಮುದ್ರದ ಅಲೆಗಳಲ್ಲಿ, ಅಲೆಗಳು ಇರ್ತಾವಲ್ಲ, ಸಮುದ್ರದ ಅಲೆಗಳು ಜೋರಾಗಿ ಏಳ್ ಏಳ್ತಾ ಇರ್ತಾವಲ್ಲ, ಆ ಅಲೆಗಳಲ್ಲಿ ಸಮುದ್ರದ ಸಮುದ್ರದ ಅಲೆಗಳಲ್ಲಿ ಏಳ್ತಾ ಇರ್ಬೇಕಾರೆ ಹಡಗುಗಳು ತೇಲ್ತಾ ಇರೋದನ್ನು ನೋಡಿ ತುಂಬ ಖುಷಿ ಪಡ್ತಾ ಇರ್ತಾರೆ, ನೋಡ್ತಾರೆ. ಆಮೇಲೆ ತುಂತುರು ಹನಿಗಳು ಚುಮುಕಿಸುತ್ತದೆ. ದಡಕ್ಕೆ ಬಂದು ತುಮ್ ಹನಿಗಳನ್ನ ಚುಮುಕಿಸೋದಾಗಿರ್ಬೋದು, ಈ ಯಾವುದೋ ಅಲೆಗಳು. ನೆಕ್ಸ್ಟು ನೊರೆ ತಂದು ದಡಕ್ಕೆ ಬಿಡುತ್ತದೆ. ಈಗ ಸೋಪಿನ ನೊರೆ ಥರ ಇರುತ್ತಲ್ಲ, ಆ ಥರ ನೊರೆ ಬಂದು ದಡಕ್ಕೆ ಬಿಡುತ್ತದೆ ಸಮುದ್ರ. ಆಮೇಲೆ ಗುಳುಗುಳುಗುಳು ಶಬ್ದ, ಸೌಂಡು ಹೆಂಗಪ್ಪ ಅಂತಂದರೆ ಗುಳು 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 ಶಬ್ದ ಬರುತ್ತೆ. ಸಮುದ್ರದ ಸಮುದ್ರವನ್ನು ಭರತನ ಕಾಂತಿಯರು ವೀಕ್ಷಿಸಿ ಎಲ್ಲರೂ ಈಗ ಅದರ ವೀಕ್ಷಣೆ ಎಲ್ಲ ಮಾಡ್ತಾರೆ. ಆಮೇಲೆ ಮಾಡಿ ಮೇಲೆ ಹೇಳ್ತಾನೆ, ಉದ್ದೇಶಿಸಿ ಯಾರನ್ನ, ತನ್ನ ರಾಣಿಯರನ್ನು ಉದ್ದೇಶಿಸಿ ಭರತ ಹೇಳ್ತಾನೆ, ಇಂತಹ ಸಮುದ್ರಗಳನ್ನು ನೀವು ಇನ್ನು ಮುಂದೆ ಸಜ್ಜು ನೋಡ್ಬೋದು, ಇನ್ನು ಭಾಳ ನೋಡ್ಬೋದು. ಇವತ್ತಿಗೆ ಈ ವರ್ಣನೆ, ಈ ಸಮುದ್ರದ ಸೌಂದರ್ಯ ಸಾಕು, ಈ ಸೌಂದರ್ಯ ಈ ಇವತ್ತಿನ ಈ ವರ್ ಯಾವುದದು ಈ ಸಮುದ್ರದ ವರ್ಣನೆ ಸಾಕು, ಸಾಕು ಬ ಸಾಕು ವೀಕ್ಷಿಸ ವೀಕ್ಷಣೆ ಮಾಡಿದ್ದು ಸಾಕು, ಎಲ್ಲರೂ ತಳಗಿಳಿರಿ ಅಂತ ಹೇಳ್ತಾನೆ. ಇಲ್ಲಿಗೆ ಭರತೇಶ್ ಭರತೇಶ ವೈಭವ ಸಾಗರ ದರ್ಶನ ಸಂಧಿ ಮುಕ್ತಾಯವಾಗುತ್ತದೆ. ಇದೇ ರೀತಿ ಸಮುದ್ರದ ವರ್ಣನೆಯಲ್ಲಿ ಪಂಪ, ರನ್ನ ಮೊದಲಾದ ಕವಿಗಳು ಕಾವ್ಯದಲ್ಲಿ ಕಾಣಬಹುದು. ಇದೇ ರೀತಿಯಾಗಿ ರತ್ನಾಕರ ವರ್ಣಿಯ ಕಾವ್ಯಗಳಲ್ಲಿ ಅಷ್ಟೇ ಅಂತ ಅಲ್ಲ, ಪಂಪ ಆಗಿರ್ಬೋದು, ರನ್ನ ಆಗಿರ್ಬೋದು, ಜನ್ನ ಆಗಿರ್ಬೋದು, ಮಹಾಕವಿಗಳಲ್ಲಿ ನಾವು ಸಮುದ್ರದ ವರ್ಣನೆಯಲ್ಲಿ ಇದನ್ನು ಸಹಿತ ನೋಡ್ಬೋದು, ಸಮುದ್ರದ ವರ್ಣನೆ ಯಾವ ರೀತಿ ಮಾಡಿದ್ದಾರೆ ಅಂತ. ಇಷ್ಟು ಈ ಭರತೇಶ ವೈಭವ ಪದ್ಯದ ಸಾರಾಂಶ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಯಾವ್ದಾರು ಮತ್ತೆ ಇನ್ನೂ ಯಾವ್ದಾರು ಬೇರೆ ಪಾಠದ ಸಾರಾಂಶ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ. Thank you for watching.